ROTARY ಸೆಂಟ್ರಲ್ ಮುಳಬಾಗಿಲಿಂದ ಪಂಚಾಯತಿಯಲ್ಲೂ ಒಂದು ಕಡೆ ನಮ್ಮ ರೈತ ಬಾಂಧವರಿಗೆ ಅದು ಒಳ್ಳೆ ಪರಿಸರ ಆಗುತ್ತೆ. ಎಲ್ಲ ರೈತರ ತೋಟದಲ್ಲಿ ಒಂದು ತೆಂಗಿನ ಮರ ಇರ್ಬೇಕಂತೇಳಿ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ROTARY ಸೆಂಟ್ರಲ್ ಮುಳಬಾಗಿಲಿಂದ ಹಮ್ಮಿಕೊಂಡಿರುವ ಕಾರ್ಯಕ್ರಮ ಅಂದ್ರೆ ತೆಂಗಿನ ಗಿಡಗಳನ್ನು ನಮ್ಮ ರೈತ ಬಾಂಧವರಿಗೆ ಉಚಿತವಾಗಿ ಕೊಡುವ ಒಂದು ಕಾರ್ಯಕ್ರಮ. ಏನಂದ್ರೆ ತಿಂಗಳಿಗೆ ಐನೂರು ಸಾವಿರ ಗಿಡಗಳು ಕೊಡ್ತಾ ಇದ್ವು ಮಾರ್ಕೆಟಲ್ಲಿ. ಇವತ್ತು ನಮ್ಮ ROTARY ಸಂಸ್ಥೆಯಲ್ಲಿ ನಾವು ಜೊತೆಗೂಡಿ ನಾವು ROTARY ಸಂಸ್ಥೆಯಲ್ಲಿ ಕೆಲಸ ಮಾಡೋಣ ಅಂತ ಇವತ್ತಿನ ಕಾರ್ಯಕ್ರಮದಲ್ಲಿ ಇವತ್ತು ತೆಂಗಿನ ಗಿಡಗಳನ್ನು ವಿಸ್ತರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಎಲ್ಲ ರೈತ ಬಾಂಧವರು ಮತ್ತು ನಮ್ಮ ಮಂಡಿ ಮಾಲೀಕರು ಮತ್ತು ನಮ್ಮ ಕಾರ್ಮಿಕರು ಮತ್ತು ವ್ಯಾಪಾರಸ್ಥರು ಎಲ್ಲರೂ ಈ ROTARY ಸಂಸ್ಥೆ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ROTARY ಸಂಸ್ಥೆಯ ಮಾಜಿ ಅಧ್ಯಕ್ಷರಾದ ಅರುಣ್ ಕುಮಾರ್ ಅವರು ಮತ್ತು ROTARY ಸದಸ್ಯರಾದ ಎಸ್ we are Ramachandra ಅವರು, ಅದೇ ರೀತಿ ನಮ್ಮ ಡಿ ವಿ ಸಿ ಚಂದ್ರಶೇಖರ್ ಅವರು ಮತ್ತು ಸಿ ಎಂ ವಿ ವೀರಭದ್ರ ಅವರು ಮತ್ತು ಎಲ್ಲ ನಮ್ಮ ರೈತರ ಬಾಂಧವರು ಎಲ್ಲರೂ ಬಂದು ಇವತ್ತು ಒಂದು ತೆಂಗಿನ ಗಿಡ ವಿತರಣೆ ಮಾಡುವ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಯಾಕಂದ್ರೆ ನಾವು ನಮ್ಮ ಮಾರ್ಕೆಟಲ್ಲಿ ತಿಂಗಳಿಗೆ ಸಾವಿರ ಕೊಡ್ತೀವಿ ಅಂತ ಹೇಳಿದ್ದೆವು. ಈ ಇದ್ರ ಇದರಿಂದ ನಾವು ROTARY ಸಂಸ್ಥೆಯಲ್ಲಿ ಜೊತೆ ಕೂಡಿ ROTARY ಜೊತೆಯಲ್ಲಿ ನಾವು ಈ ಒಂದು ಸಮಾಜ ಸೇವೆಯನ್ನು ಮಾಡೋಣ, ಸಂಸ್ಥೆಯನ್ನು ಬೆಳೆಸೋಣ. ಸಂಸ್ಥೆಯನ್ನು ಕೈ ನಾವು ಜೊತೆಯಲ್ಲಿ ಹೋದ್ರೆ ಒಂದು ಒಳ್ಳೆಯ ಕೆಲಸ ಆಗುತ್ತೆ. ಅದಕ್ಕೆ ನಮ್ಮ ರೈತರು ಎಲ್ಲರೂ ಒಂದು ತೆಂಗಿನ ಗಿಡ ಎತ್ಕೊಂಡೋಗಿ ಒಂದು ಜಮೀನಲ್ಲಿ ನಾಟಿ ಮಾಡಿದ್ರೆ ಅದು ಒಳ್ಳೆ ಪರಿಸರ ಆಗತ್ತೆ, ಒಳ್ಳೆ ನಮಗೆ ಒಂದು ಫಲ ಸಿಕ್ಕತ್ತೆ, ಒಳ್ಳೆ ಕೆಲಸ ಆಗತ್ತೆ ಅಂತೇಳಿ ನಾವು ಈ ROTARY ಸಂಸ್ಥೆಯಿಂದ ನಾವು ROTARY ಜೊತೆಯಲ್ಲಿ ನಾವು ಸಂಸ್ಥೆಯ ಜೊತೆಯಲ್ಲಿ ಎಲ್ಲರೂ ಇದ್ದು ಈ ಈ ಥರ ಕೆಲಸ ನಮ್ಮ ಸದಸ್ಯರು ಎಲ್ಲರೂ ನಮ್ಮ ಎಲ್ಲರೂ ನಮ್ಮ ROTARY ಸಂಸ್ಥೆ ಎಲ್ಲ ಸದಸ್ಯರುಗಳು ಎಲ್ಲ ಜೊತೆ ಕೂಡಿ ಇದೇ ಥರ ನಾವು ಕಾರ್ಯಕ್ರಮಗಳನ್ನು ಮಾಡ್ತಾ ಹೋಗ್ತೀವಿ. ಅದೇ ರೀತಿ ನಾವು ಹೆಲ್ತ್ ಕ್ಯಾಂಪನ್ನು ಅನ್ಕೊಂಡು ಹಮ್ಮಿಕೊಂಡಿದ್ದೀವಿ. ಪಂಚಾಯತಿಯಲ್ಲೂ ಒಂದು ಕಡೆ ಒಂದು ಹೆಲ್ತ್ ಕ್ಯಾಂಪ್ ಮಾಡಬೇಕು, ಆರೋಗ್ಯ ಶಿಬಿರ ಅಂತ. ಅದಕ್ಕೂ ನಮ್ಮ ರೈತ ಬಾಂಧವರು ಮತ್ತು ಮಕ್ಕಳು ಎಲ್ಲರೂ ನಮ್ಮ ಶಾಲಾ ಮಕ್ಕಳು ಎಲ್ಲರೂ ಒಂದು ಆರೋಗ್ಯ ಬಗ್ಗೆ ತಪಾಸಣೆ ಮಾಡಿಕೊಂಡು ಒಳ್ಳೆ ಆರೋಗ್ಯ ಇರಬೇಕು, ಎಲ್ಲರೂ ತಪ್ಪದೆ ಈ ಒಂದು ಉಪಯೋಗಿಸಬೇಕು. ಎಲ್ಲ ಪಂಚಾಯತಿಯಲ್ಲಿ ಆರೋಗ್ಯ ಶಿಬಿರವನ್ನು ಮಾಡಲಾಗಿದೆ. ಅದಕ್ಕೆ ನಾವೆಲ್ಲರೂ ಸಹಕರಿಸಬೇಕು. ಎಲ್ಲ ರೈತ ಬಾಂಧವರು ಮತ್ತು ಎಲ್ಲ ನಮ್ಮ ಆತ್ಮೀಯ ಎಲ್ಲ ನಮ್ಮ MULBAGAL TALUK ಜನತೆಯವರು ಎಲ್ಲರೂ ಒಂದು ಸಹಕರಿಸಿ ಒಂದು ಆರೋಗ್ಯ ಬಗ್ಗೆ ಗಮನ ಕೊಡಬೇಕು. ಒಂದು ಪರಿಸರ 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 ಇದ್ರೆ ನಮಗೆ ಒಂದು ಆಕ್ಸಿಜನ್ ಅಂದ್ರೆ ಪರಿಸರ ಇರಬೇಕು. ಅದಕ್ಕೋಸ್ಕರ ಎಲ್ಲ ರೈತರ ತೋಟದಲ್ಲಿ ಒಂದು ತೆಂಗಿನ ಮರ ಇರ್ಬೇಕಂತೇಳಿ ನಾನು ಇವತ್ತು ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದಕ್ಕೆಲ್ಲರೂ ಬಂದಿದ್ದ ನಿಮ್ಗೆಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.